ಒಂದು ಮನೆ ಅಂದಾಗ ಆ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ರೇ ಚಂದ. ನಾನೀಗ ಹೇಳಲಿಕ್ಕೆ ಹೊರಟಿರುವುದು, ಒಂದು ಮನೆಯ ಉದ್ಧಾರಕ್ಕೆ ಹೆಣ್ಣು ಕಾರಣ ಆಗ್ತಾಳೆ, ಅದೇ ಒಂದು ಮನೆಯ ವಿನಾಶಕ್ಕೂ ಹೆಣ್ಣು ಕಾರಣವಾಗ್ತಾಳೆ. ನೀವು ಬಹಳಷ್ಟು ಪುರಾಣಗಳಲ್ಲಿ ಮಾತ್ರ ಅಲ್ಲ, ನಿಮ್ಮ ಸುತ್ತಮುತ್ತನೇ ನೋಡಿರ್ತೀರಿ, ಯಾವುದೋ ಒಂದು ಹೆಣ್ಣು ಮಗಳಿಂದ ಎಂಥ ಬಡತನ ಅನಿಸಿಕೊಂಡ ಒಂದು ಮನೆ ಕೂಡ ಆ ಬಡತನದ ಮನೆಯಲ್ಲಿ ಹುಟ್ಟಿದ ಒಂದು ಹೆಣ್ಣು ಮಗಳು ಮಾಡಿದ ಸಾಧನೆಯಿಂದ ಇಡೀ ಊರು, ಇಡೀ ತಾಲೂಕು ಆ ಮನೆಯನ್ನು ಹೊಗಳ್ತಾ ಇರುತ್ತೆ. ಒಂದು ಹೆಣ್ಣು ಸಾಧನೆ ಮಾಡಿದ್ರೆ ಆ ಮನೆಯನ್ನು ಜನ ನೆನ್ಪಿಟ್ಕೊಳ್ತಾರೆ. ಹೆಣ್ಣು ಅಂತ ಮಾತ್ರ ಅಲ್ಲ, ಗಂಡು ಕೂಡ ಅಷ್ಟೇ. ಬಟ್ ನಾನಿಲ್ಲಿ ಬಹಳ ಮುಖ್ಯವಾಗಿ ಹೆಣ್ಣಿನ ಬಗ್ಗೆ ಮಾತಾಡ್ತಿದ್ದೀನಿ. ಮನೆಯಲ್ಲಿ ಹೆಣ್ಮಕ್ಳು ಇರಬೇಕು ಸ್ವಾಮಿ, ಇಲ್ಲಾಂದರೆ ಅದು ಮನೆ ಅನ್ನಿಸ್ಕೊಳ್ಳುವುದಿಲ್ಲ ಅಂತ. ಅದಕ್ಕೆ ತುಂಬ ಸುಲಭವಾಗಿ ಉದಾಹರಣೆ ಸಮೇತ ದೊಡ್ಡವರೊಂದು ಮಾತು ಹೇಳ್ತಾರೆ. ಅಂಗಿ ಇಲ್ಲದ ಮೈ, ಲಿಂಗವಿಲ್ಲದ ಗುಡಿಯು, ಹೆಂಗಳಿಲ್ಲದ ಮನೆ ವಾರ್ತೆ, ಇವು ಮೂರು ಭಂಗ ಕಾಣಯ್ಯ ಸರ್ವಜ್ಞ ಅಂತ. ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅಂಗಿ ಇಲ್ಲದ ಮೈ, ಲಿಂಗವಿಲ್ಲದ ಗುಡಿ, ಹೆಂಗಳಿಲ್ಲದ ಮನೆ ವಾರ್ತೆ, ಇವು ಮೂರು ಭಂಗ ಕಾಣಯ್ಯ ಸರ್ವಜ್ಞ. ಅಂದರೆ ದೇಹ, ಮೈಯು, ಮೈ ಮೇಲೆ ಬಟ್ಟೆ ಇದ್ರೇ ಚಂದ. ನೀನೇನೇ ಫಿಟ್ನೆಸ್ ಬಾಡಿ ಮಾಡಿರು, ಜಿಮ್ ಬಾಡಿ ಮಾಡಿರು, ಏನೇ ಇರಲಿ, ಮೈ ತುಂಬ ಬಟ್ಟೆ ಹಾಕದೇ ಇದ್ದರೆ ಅದು ಶೋಭೆ ತರೋದಿಲ್ಲ. ಅದು ಹೆಣ್ಣಾಗಲಿ ಗಂಡಾಗಲಿ ಮೈ ತುಂಬ ಬಟ್ಟೆ ಇರಬೇಕು. ಅಂಗಿ ಇಲ್ಲದ ಮೈ, ಅಂಗಿಯನ್ನು ಧರಿಸದೆ ಮೈತುಂಬ ಬಟ್ಟೆಯನ್ನು ಧರಿಸದ ಹೆಣ್ಣಾಗಲಿ ಗಂಡಾಗಲಿ ಲೋಕಕ್ಕೆ ಅಸಹ್ಯವಾಗಿ ಕಾಣ್ತಾರೆ. ಇವತ್ತಿಗದು ಫ್ಯಾಷನ್ ಆಗಿಬಿಟ್ಟಿದೆ ಬಿಡಿ. ಕಡಿಮೆ ಬಟ್ಟೆ ಹಾಕಿದಷ್ಟು ಫ್ಯಾಷನ್, ಹೆಚ್ಚು ಬಟ್ಟೆ ಹಾಕಿದ್ರೆ ಓ ಇವರು ಹಳೆ ಕಾಲದವರು, ಪರವಾಗಿಲ್ಲ ನಾವೆಲ್ಲ ಹಳೆ ಕಾಲದವರಾಗಿ ಇದ್ಬಿಡೋಣ. ಫ್ಯಾಷನ್ ಹೆಸರಲ್ಲಿ ತುಂಡುಡುಗೆಯನ್ನು ಹಾಕ್ಕೊಂಡು ಮೂರು ದಿನ ವೈರಲ್ ಆಗ್ಬೋದು, ನಾಲ್ಕನೇ ದಿನ ನಿಮ್ಮನ್ನು ಅಸಹ್ಯ ಅನ್ನೋ ಗುಂಪಿಗೆ ಸೇರಿಸಿಬಿಡ್ತಾರೆ. ಮೂರು ದಿನ ವೈರಲ್ ಆಗಿ ನಾಲ್ಕನೇ ದಿನ ಅಸಹ್ಯ ಅನ್ನೋ ಪಟ್ಟಿಗೆ ಸೇರೋದ್ರ ಬದಲು ಮೈತುಂಬ ಬಟ್ಟೆ ಹಾಕೊಳ್ಳೋದು ಬಹಳ, ಅದು ಭಾರತೀಯ ಸಂಸ್ಕೃತಿ ಅಂತ ಮಾತ್ರ ಅಲ್ಲ, ಅದು ಮನುಷ್ಯತ್ವ. ಅವಾಗೆಲ್ಲ ದೇಹ ಕಾಣಬಾರ್ದು ಅಂತ ಏನು ಕಾಡು ಸೊಪ್ಪು ಸೊಪ್ಪು ಸುತ್ತಕೊಂಡು ಓಡಾಡ್ತಿದ್ರು. ಆದಿವಾಸಿಗಳಿಗೂ ಕೂಡ ಮೈತುಂಬ ಬಟ್ಟೆ ಇರೋದು ಎಷ್ಟು ಮುಖ್ಯ ಅಂತ ಗೊತ್ತಿತ್ತು. ಈಗ ಎಜುಕೇಟೆಡ್ಗಳಾದರೂ ಕೂಡ ಮೈತುಂಬ ಬಟ್ಟೆ ಇರಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲದೆ ಇರೋ ಪರಿಸ್ಥಿತಿಗೆ ಬಂದು ತಲುಪಿದ್ದೀವಿ.
ಅದಕ್ಕೆ ದೊಡ್ಡವರು ಹೇಳ್ತಿದ್ದಾರೆ, ಅಯ್ಯ ಮೈ ಮೇಲೆ ಬಟ್ಟೆ ಇದ್ದರೆ ತುಂಬ ಲಕ್ಷಣ, ಅಂಗಿ ಇಲ್ಲದ ಮೈ ಲಿಂಗವಿಲ್ಲದ ಗುಡಿ. ದೇವಸ್ಥಾನ ಅಂದರೆ ಲಿಂಗ ಇರಬೇಕು, ಅಂದರೆ ಗರ್ಭಗುಡಿಯಲ್ಲಿ ದೇವರಿದ್ರೇ ದೇವಸ್ಥಾನ. ಸುಮ್ಮನೆ ದೊಡ್ಡ ದೇವಸ್ಥಾನ ಕಟ್ಬಿಟ್ಟು ಗರ್ಭಗುಡಿಯಲ್ಲಿ ದೇವರೇ ಇಲ್ಲ ಅಂದರೆ ಆ ದೇವಸ್ಥಾನ ಅಂತ ಅನಿಸ್ಕೊಳ್ಳಲ್ಲ. ದೇವಸ್ಥಾನ ಅಂತ ಅನಿಸಿಕೊಳ್ಳುವುದು ಹೊರಗಿನ ಕಟ್ಟಡದಿಂದ ಅಲ್ಲ, ಒಳಗಿನ ಗರ್ಭಗುಡಿಯಲ್ಲಿರುವ ಭಗವಂತನ ಪ್ರತಿಷ್ಠಾಪನೆಯಿಂದ ಅದು ದೇವಸ್ಥಾನವಾಗುತ್ತೆ ಅಲ್ವಾ? ಮೈ ಮೇಲೆ ಅಂಗಿ ಇದ್ದರೆ ಚಂದ, ದೇವಸ್ಥಾನದಲ್ಲಿ ಲಿಂಗ ಇದ್ದರೆ ಚಂದ. ಹಾಗೆ ಒಂದು ಮನೆ ಅಂದರೆ ಹೆಂಗಳು, ಹೆಂಗಳು ಅಂದರೆ ಹೆಣ್ಣು, ಹೆಣ್ಣಿದ್ರೆ ಚಂದ. ಈ ಹೆಣ್ಣತ್ತಿರೋ ತಂದೆ ತಾಯಿ ಚಿ ಪುಟ್ಟ ಪುಟ್ಟ ಹೆಣ್ಣುಮಕ್ಕಳು, ಮನೇಲಿ ಹೆಣ್ಣುಮಕ್ಳಿದ್ರೆ ತಂದೆ ಮತ್ತು ಆ ಹೆಣ್ಮಗುವಿಗೂ ಒಂದು ವಿಶೇಷ ಬಾಂಡಿಂಗ್ ಇರುತ್ತೆ. ಮನೇಲಿ ಹೆಣ್ಮಕ್ಳಿದ್ದಾರೆ ಅಂದರೆ ಬೆಳಗ್ಗೆ ಬೇಗ ಎದ್ದೇಳ್ತಾರೆ, ಹೊಸ್ಲು ಸಾರಿಸ್ತಾರೆ, ರಂಗೋಲಿ ಬಿಡ್ತಾರೆ, ಸಗಣೀರು ಹಾಕ್ತಾರೆ ಅಲ್ವಾ, ಪೂಜೆ ಮಾಡ್ತಾರೆ, ತುಳಸಿ ಕಟ್ಟೆ ಪೂಜೆ ಮಾಡ್ತಾರೆ. ಅಂದರೆ ಒಂದು ಮನೆಯ ದರಿದ್ರತನ ಎಲ್ಲಿ ನಿರ್ಧಾರವಾಗುತ್ತೆ ಅಂದರೆ, ಬೆಳಿಗ್ಗೆ ಸೂರ್ಯ ಹುಟ್ಟು ಬಂದರೂ ಕೂಡ ಹೊಸ್ಲು ಮೇಕ್ ನೀರು ಹಾಕದೇ ಇರೋ ಪರಿಸ್ಥಿತಿ ಬಂದಿದೆ ಅಂದರೆ ಆ ಮನೆಯಲ್ಲಿ ದರಿದ್ರತನ ಶುರುವಾಗಿದೆ ಅಂತ ದೊಡ್ಡವರು ಹೇಳ್ತಾರೆ. ಆ ಅದೇ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಗೃಹಿಣಿ ಗೃಹ ಮುಚ್ಯತೆ, ಗೃಹಿಣಿ ಇದ್ರೇ ಅದು ಗೃಹ, ಏನು ಗೃಹ. ಗೃಹಿಣಿ ಇಲ್ಲ ಅಂದರೆ ಅದು ಗೃಹ ಅಲ್ಲ, ಅದು ಕಾಂತಾರ. ಕಾಂತಾರ ಅಂದರೆ ಕಾಡು. ಗೃಹಿಣಿ ಇದ್ದರೆ ಅದು ಗೃಹ, ಇಲ್ಲ ಅಂದರೆ ಕಾಂತಾರ, ಕಾಡು. ಹೆಣ್ಣಿದ್ರೆ ಅದು ಮನೆ, ಇಲ್ಲ ಅಂದರೆ ಅದು ಕಾಡಾಗ್ಬಿಡುತ್ತೆ ಅಲ್ವಾ? ಹೆಣ್ಮಕ್ಳಿರೋ ಮನೆಗಳ ಅದು ಅಭ್ಯಾಸ ಆಗಿರುತ್ತೆ, ಅದು ಗೊತ್ತಿರುತ್ತೆ ಅದ್ರ ಬೆಲೆ. ಖಾಲಿ ಗೆಜ್ಜೆ ಕಟ್ಟಿರ್ತಾರೆ, ಜಣ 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 ಅಂತ ಆ ಕಡೆಯಿಂದ ಈ ಕಡೆ ಓಡಾಡ್ತಾ ಇರ್ತಾರೆ. ಹೆಣ್ಮಕ್ಳಿರಬೇಕು. ಹೆಣ್ಮಕ್ಳು ಅಂದರೆ ಕೇವಲ ಮಗಳು ಅಂತಲ್ಲ, ಹೆಂಡತಿ, ಅಮ್ಮ, ಮಗಳು ಯಾರಾದರೂ ಅಷ್ಟೇ. ಮನೇಲಿ ಹೆಣ್ಮಕ್ಳಿದ್ರೆ ಮನೆಗೆ ಒಂಥರ ಶೋಭೆ, ಬಂದ ಅತಿಥಿಗಳನ್ನು ಸತ್ಕಾರ ಮಾಡ್ತಾರೆ. ನೋಡಿ, ಪುರುಷರು ಎಷ್ಟೇ ದುಡಿಬೋದು, ಎಷ್ಟೇ ಅಡುಗೆ ಕಲ್ತಿರ್ಬೋದು, ಏನೇ ಟ್ಯಾಲೆಂಟ್ ಇರ್ಬೋದು, ಆದರೆ ಮನೆ ಮುಂದೆ ರಂಗೋಲಿ ಬಿಟ್ಟು ಬಂದ ಅತಿಥಿಗಳನ್ನು ಸತ್ಕಾರ ಮಾಡಿ ಅಡುಗೆ ಮಾಡಿ, ಆ ಅಡುಗೆ ಮನೇಲಿ ಹೆಣ್ಮಕ್ಳಿದ್ರೆ ಚಂದ. ಈ ಮದುವೆಗಳಲ್ಲಿ ಫಂಕ್ಷನ್ಗಳಲ್ಲಿ ಗಂಡಸರು ಅಡುಗೆ ಮಾಡೋದು ಬೇರೆ, ಮನೆ ಅಂದರೆ ಹೆಣ್ಮಕ್ಳಿರ್ಬೇಕು. ಓ, ನನಗೆ ಅಡುಗೆ ಬರುತ್ತೆ ಅಂತ ಮದುವೆ ಆಗದೆ ಇರ್ತಾನೆ ಅವನು. ಎಂಥ ಭಟ್ನಾದರೂ ಭಟ್ರಾದರೂ ಅಡುಗೆ ಮಾಡ್ಲಿಕ್ಕೆ ಒಂದು ಹೆಣ್ಮಗಳು, ಅಡುಗೆ ಮಾಡಲಿಕ್ಕೆ ಅಂತಲ್ಲ, ಒಂದು ಮನೆಯಲ್ಲಿ ಹೆಣ್ಮಗಳಿದ್ರೆ ಅದು ದೇವತೆ ಇದ್ದ ಹಾಗೆ. ನಮ್ಮಲ್ಲಿರೋ ಹೆಣ್ಮಕ್ಳು ಎಷ್ಟು ಗೌರವಾನ್ವಿತವಾಗಿ ನಾವು ನೋಡ್ತೀವೋ ಬೇರೆ ಮನೆ ಹೆಣ್ಮಕ್ಳನ್ನು ಹಾಗೆ ನೋಡಬೇಕು ಅಂತ. ಸೊ ಈ ಸರ್ವಜ್ಞನ ಮಾತು ಹೇಳ್ತಾ ಇರೋದು, ಮೈ ಮೈ ಮೇಲೆ ಅಂಗಿ ಇದ್ದರೆ ಚಂದ, ಗುಡಿಯಲ್ಲಿ ಲಿಂಗವಿದ್ದರೆ ಚಂದ, ಮನೆಯಲ್ಲಿ ಹೆಣ್ಮಕ್ಳು ನಗನಗ್ತಾ ಬೆಳಗ್ಗೆ ಬೇಗ ಎದ್ದು ರಂಗೋಲಿ ಬಿಟ್ಟು ಸಗಣೀರು ಹಾಕಿ ತುಳಸಿ ಪೂಜೆ ಮಾಡಿ ಅಡುಗೆ ಮಾಡಿ ಕಳಿಸಿ ಎಲ್ಲರಿಗೂ ಈ ರೀತಿ ನಗನಗ್ತಾ ಇದ್ದರೆ ಆ ಮನೆ ಚಂದನಪ್ಪ. ಇಲ್ಲಾಂದರೆ ಹೆಣ್ಣು ಮಕ್ಕಳಿಲ್ಲದ ಮನೆ ಅದು ಸ್ಮಶಾನದ ಥರ, ಕಾಡಿನ ಥರ, ಅದೊಂಥರ ದರಿದ್ರದ ಮನಸ್ಥಿತಿ ಆಗ್ಬಿಡುತ್ತೆ. ಹೆಣ್ಮಕ್ಳು ಇರಬೇಕು ಮನೆಯಲ್ಲಿ ಅಂತ. ಇದು ಒಂದು. ಇದೇ ದೊಡ್ಡವರು ಹೇಳ್ತಾರೆ ಮುಂದುವರೆದು, ಹೆಣ್ಮಕ್ಳಿದ್ರೆ ಚಂದ ಹೌದು, ಆದರೆ ಒಂದು ವೇಳೆ ಆ ಮನೆಯ ಹೆಣ್ಮಗಳು ಒಡಕು ಬಾಯಿಯವಳಾಗ್ಬಿಟ್ರೆ ಆ ಮನೆ ಹಾಳಾಗೋಗ್ಬಿಡುತ್ತೆ ಅಂತ. ಆ ಅದಕ್ಕೆ ಮುಂದುವರೆದು ದೊಡ್ಡವರು ಹೇಳ್ತಾರೆ, ಅಡಿಕೆ ಇಲ್ಲದ ವೀಳೆ, ಕಿಟಕಿ ಇಲ್ಲದ ಮನೆ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಅಡಿಕೆ ಇಲ್ಲದ ವೀಳ್ಯ, ವೀಳ್ಯ ಅಂದರೆ ತಾಂಬೂಲ, ಈ ಎಲೆ ಅಡಿಕೆ ಹಾಕೊಳ್ತೀರಲ್ಲ, ಅಡಿಕೆ ಇಲ್ಲದ ವೀಳೆ, ಕಿಟಕಿ ಇಲ್ಲದ ಮನೆ, ಒಡಕು ಬಾಯಿಯವಳ ಮನೆ ವಾರ್ತೆ ಕುಡಿಕೆ ಒಡೆದ, ಅಂದರೆ ಕುಡಿಕೆ ಒಡೆದ ಎಣ್ಣೆಯ ಗಡಿಗೆಯಂತೆ ಸರ್ವಜ್ಞ ಅಂತ. ಎಷ್ಟು ಚೆನ್ನಾಗಿದೆಯಲ್ಲ. ಅಡಿಕೆ ಇಲ್ಲದ ವೀಳೆ, ಕುಡಿಕೆ ಇಲ್ಲದ ಕಿಟಕಿ ಇಲ್ಲದ ಮನೆ, ಒಡಕು ಬಾಯಿಯವಳ ಮನೆ ವಾರ್ತೆ ಎಣ್ಣೆಯ ಕುಡಿಕೆ ಒಡೆದಂತೆ ಸರ್ವಜ್ಞ. ಅಡಿಕೆ ಅಂದರೆ ಅದು ಸಾರಿ ತಾಂಬೂಲ ಅಂದರೆ ಎಲೆ ಅಡಿಕೆ ಸುಣ್ಣ ಎಲ್ಲ ಇದ್ರೇ ಅದು ತಾಂಬೂಲ, ಇಲ್ಲಾಂದರೆ ಅದು ಸರಿ ಬರಲ್ಲ ಅಲ್ವಾ? ತಾಂಬೂಲ ಅಂದರೆ ಎಲೆ ಅಡಿಕೆ ಇರಬೇಕು. ಕಿಟಕಿ ಇಲ್ಲದ ಮನೆ, ಮನೆಗೆ ಚೆನ್ನಾಗಿ ಕಟ್ಟಿಸ್ಬಿಟ್ಟಿದ್ದೀರಾ, ಅದು ಕಿಟಕಿನೇ ಇಟ್ಟಿಲ್ಲ ಅಂದರೆ ಗಾಳಿ ಬೆಳಕು ಏನೂ ಚೆನ್ನಾಗಿರಲ್ಲ. ಏ ಕತ್ತಲಲ್ಲಿ ಎಷ್ಟು ದಿನ ಬದುಕ್ತೀರಾ? ಕಿಟಕಿ ಇದ್ರೇನೆ ಚಂದ, ಒಳ್ಳೆ ಬೆಳಕು, ಒಳ್ಳೆ ಗಾಳಿ. ಕಿಟಕಿ ಇಲ್ಲಿರೋ ಮನೆಯನ್ನು ಕಲ್ಪನೆ ಮಾಡ್ಕೊಳ್ಳಿ, ಅಡಿಕೆ ಇಲ್ಲದಿರೋ ತಾಂಬೂಲವನ್ನು ಕಲ್ಪನೆ ಮಾಡ್ಕೊಳ್ಳಿ, ಚೆನ್ನಾಗಿಲ್ಲ. ಹಾಗೆ ಒಡಕು ಬಾಯಿಯವಳ ಮನೆ ವಾರ್ತೆ ಎಣ್ಣೆಯ ಕುಡಿಕೆ ಒಡೆದಂತೆ ಸರ್ವಜ್ಞ. ಹೀಗೆ ಇಲ್ಲಿ ಒಡಕು ಬಾಯಿಯವಳು ಅಂದರೆ ಇಲ್ಲಿ ಒಂದು ತೀಕ್ಷ್ಣವಾದ ಅರ್ಥ ಬರುತ್ತೆ, ಅದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು. ಮನೇಲಿ ಹೆಣ್ಮಕ್ಳು ಇರಬೇಕು ಹೌದು, ಮನೆಯಲ್ಲಿ ಸೊಸೆ ಇರಬೇಕು, ಮನೆಯಲ್ಲಿ ಮಗಳಿರಬೇಕು, ಮನೆಯಲ್ಲಿ ಹೆಂಡತಿ ಇರಬೇಕು, ಅಥವಾ ಅಜ್ಜಿ ತಾತ ಅಥವಾ ಇವರೆಲ್ಲ ಇರಬೇಕು ಹೌದು. ಆದರೆ ಇಲ್ಲಿ ಎಕ್ಸ್ಪೆಷಲಿ ಸೊಸೆ ಬಗ್ಗೆ ಹೇಳ್ತಾ ಇರೋದು. ಮನೆಗೆ ಬಂದ ಸೊಸೆ ಅಥವಾ ಇನ್ನೊಂದು ಮನೆಗೆ ಮದುವೆಯಾಗಿ ಹೋದ ನಿಮ್ಮ ಮನೆ ಮಗಳು, ಬಟ್ ಇನ್ನೊಂದು ಮನೆಗೆ ಸೊಸೆ, ಒಟ್ಟಿನಲ್ಲಿ ಸೊಸೆಯಾದವಳು ಒಡಕು ಬಾಯಿಯವಳಾಗ್ಬಿಟ್ರೆ ಏನೊಂದಾದರೂ ಕೂಡ ಅದನ್ನು ಊರಿಗೆಲ್ಲ ಸಾರ್ಕೊಂಡು ಬರೋದು, ತವ್ರ ಮನೆಗೆ ಹೋಗಿ ಹೇಳ್ಬಂದ್ಬಿಡೋದು, ಅಥವಾ ಸಿಕ್ಕ ಸಿಕ್ಕದವ್ರಿಗೆಲ್ಲ ಹೇಳ್ಕೊಂಬಂದ್ಬಿಡೋದು, ರಹಸ್ಯವನ್ನು ಕಾಪಾಡಿಕೊಳ್ಳದೆ ಒಡಕು ಬಾಯಿ ಏನಾದರೂ ಕೂಡ ಅದನ್ನು ದೊಡ್ಡದು ಮಾಡಿ ಎಲ್ರಿಗೂ ಸಾರ್ಕೊಂಡು ಬಂದು ಯಾವ ಚಿಕ್ಕ ರಹಸ್ಯವನ್ನು ಕಾಪಾಡದೇ ಇರುವ ಈ ಒಡಕು ಬಾಯಿಯವಳ ಮನೆಯ ವಾರ್ತೆ ಎಣ್ಣೆಯ ಕುಡಿಕೆ ಒಡೆದಂತೆ. ಎಣ್ಣೆ ತುಂಬಿಟ್ಟಿರುವ ಒಂದು ಕುಡಿಕೆ ಒಡೆದೋದ ಮೇಲೆ ಎಣ್ಣೆಲ್ಲ ಸೋರೋಗುತ್ತಲ್ಲ, ಹಾಗೆ ಈ ಒಡಕು ಬಾಯಿಯವಳಿದ್ರೆ ಮನೆಯಲ್ಲಿ ಇಂಥ ಹೆಣ್ಮಕ್ಳಿದ್ರೆ ಆ ಮನೆಯ ಮರ್ಯಾದೆ ಗೌರವ ಎಲ್ಲ ಹಾಳಾಗಿ ಹೋಗ್ಬಿಡುತ್ತೆ ಅಂತ ದೊಡ್ಡವರು ಹೇಳ್ತಿದ್ದಾರೆ.
ನೋಡಿ ಹೆಂಗೆ ಹೋಲಿಕೆ ಮಾಡಿದ್ದಾರೆ, ಆ ಹೋಲಿಕೆನೇ ಅದ್ಭುತ. ಹಾಗಾಗಿ ನಾನು ಹೇಳೋದು ನೋಡಿ, ಈಗ ನಮ್ಮ ಪ್ರೀತಿ ಮಾತು ಕಾರ್ಯಕ್ರಮದಲ್ಲಿ ಎಷ್ಟೋ ಹೆಣ್ಮಕ್ಳು ಬಂದು ಹಂಚಿಕೊಳ್ತಾರೆ, ಸಾರ್ವಜನಿಕವಾಗಿ ಹಂಚಿಕೊಳ್ತಾರೆ. ನಾನು ತುಂಬ ಸಾರಿ ನನ್ನ ನಾನು ಪ್ರಶ್ನೆ ಮಾಡ್ಕೊಂಡಿದ್ದೀನಿ, ಯಾವ ಹೆಣ್ಣು ಮಕ್ಕಳುಗಳ ಕಥೆಯನ್ನು ಕೇಳ್ತೀನಿ, ಪಾಪ ಅವರು ಊರು ಹೆಸರು ಏನೂ ಹೇಳದೆ ಹೇಳ್ತಾರೆ, ಅವ್ರ ಮನಸ್ಸಿಗೆ ಸಮಾಧಾನ ಆಗುತ್ತೆ, ಸಾಧ್ಯವಾದರೆ ಇಲ್ಲಿಂದ ಒಂದು ಪರಿಹಾರ ಅಥವಾ ಇಲ್ಲಿಂದ ಒಂದು ಸಲಹೆ. ಆದರೆ ನಾನು ಅದಕ್ಕಿನ್ನೇನೋ ಸೇರಿಸಿ ಹೆಣ್ಮಕ್ಳು ನನ್ನ ಜೊತೆ ಪರ್ಸ್ನಲ್ ಕೌನ್ಸ್ಲಿಂಗು, ಅದು ಹೆಣ್ಮಕ್ಳು ಅಂತಲ್ಲ, ಯಾರಾದರೂ ಅಷ್ಟೇ, ಗಂಡ್ಮಕ್ಳು ಬರ್ತಾರೆ, ಹೆಣ್ಮಕ್ಳು ಬರ್ತಾರೆ, ಅಜ್ಜಿ ತಾತ ಅಥವಾ ವಯಸ್ಸಾದವರು, ಸ್ಟೂಡೆಂಟ್ಸ್ಗಳು ಎಲ್ಲರೂ ಬರ್ತಾರೆ. ಆದರೆ ಯಾರು ನನ್ನ ಬಳಿ ನಂಬಿಕಿಟ್ಟು ಹಂಚಿಕೊಳ್ತಾರಲ್ಲ, ಅದನ್ನು ಇನ್ನೆಲ್ಲೂ ಕೂಡ ಅದಕ್ಕೆ ಇನ್ನೊಂಚೂರು ಸೇರಿಸಿ ನಾನು ಎಲ್ಲೂ ಹೇಳಿಲ್ಲ, ಹೇಳಲ್ಲ. ಆ ಕಾರಣಕ್ಕೆ ಇನ್ಯಾರೋ ಬಂದು ನನ್ನ ಹತ್ರ ಹೇಳಿದಾಗ ನಾನು ಅದನ್ನು ಕೇಳ್ತೀನಿ. ಯಾಕೆ ಅದಕ್ಕೆ ಇನ್ನೇನೋ ಸೇರಿಸಿ ಇನ್ನೆಲ್ಲೋ ಇನ್ನೇನೋ ಹೇಳೋ ಬುದ್ಧಿ ನನಗಿಲ್ಲ ಅಂತ. ಆದರೆ ಅರ್ಥ ಮಾಡ್ಕೊಳ್ಬೇಕು. ಈಗ ಡಾಕ್ಟ್ರ್ ಹತ್ರ ನಿಮ್ಮ ಸಮಸ್ಯೆ ಹೇಳೋದು ಸರಿ, ಸಿಕ್ಕ ಸಿಕ್ಕದವ್ರ ಹತ್ರಲ್ಲೇ ಹೇಳ್ಕೊಂಡು ಬಂದುಬಿಟ್ರೆ ಅದಕ್ಕೆ ಇವ್ರು ಇನ್ನೊಂದು ಸೇರಿಸಿ ಎಲ್ಲ ಕಡೆ ಹೇಳ್ಬಂದ್ಬಿಡ್ತಾರೆ. ಡಾಕ್ಟ್ರ್ ಆದವನು ರೋಗಿಯ ಸಮಸ್ಯೆಗಳನ್ನು ಗುಪ್ತವಾಗಿಡಬೇಕು. ಹಾಗೆ ಮನೆಯ ಸೊಸೆ, ಮನೆಯ ಹೆಣ್ಮಕ್ಳಾದವರು ಮನೆಯಲ್ಲಿ ಏನಾದರೂ ಗೊಂದಲ ಆದಾಗ ಅದನ್ನು ಹೊರಗಡೆ ಎಲ್ಲ ತುಂಬ ಬಾಯಿ ಬಿಡೋಕೆ ಹೋಗಬಾರ್ದು. ಒಬ್ಬ ಗುರುವಿನ ಬಳಿ ಹೇಳ್ಕೊಳ್ಳೋದು ಅದು ಬೇರೆದೇ ಕತೆ. ಆದರೆ ನಿಮ್ಮನ್ನು ತುಳಿಬೇಕು ಅಂತ ಕಾಯ್ತಾ ಇರುವ ಶತ್ರುಗಳ ಹತ್ರ ಹೋಗಿ ನಿಮ್ಮ ಮನೆ ಕ ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ, ನಮ್ಮಪ್ಪ ಸರಿ ಇಲ್ಲ ಅಂತ ನಮ್ಮ ಅಪ್ಪಂಗೆ ಯಾರಾಗಲ್ವೋ ಅವನ ಹತ್ರನೇ ಹೋಗಿ ಹೇಳಿದ್ರೆ, ಏಯ್ ನಿಮ್ಮ ಅಪ್ಪನ ಕೊಂದ್ಬಿಡು ಅಂದ್ಬಿಡ್ತಾನೆ ಬೇಕಾರೆ ಅವನು. ನಿಮ್ಮ ಮನೆಯ ವಿಚಾರವನ್ನು ನಿಮ್ಗೆ ಆಗದವ್ರ ಬಳಿನೇ ಹೋಗಿ ಹೇಳಿದಾಗ ಅವ್ರು ಇನ್ನೂ ಹಾಳು ಮಾಡೋ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಮನೆಯ ವಿಚಾರಗಳನ್ನು ಎಲ್ಲಿ ಹೇಳಬೇಕು, ಎಲ್ಲಿ ಹೇಳಬಾರ್ದು, ಯಾರಿಗೆ ಹೇಳಬೇಕು, ಯಾರಿಗೆ ಹೇಳಬಾರ್ದು, ಈ ವ್ಯತ್ಯಾಸ ನಮಗೆ ಗೊತ್ತಿರಬೇಕು. ಅದಕ್ಕೆ ದೊಡ್ಡವರು ಹೇಳ್ತಿದ್ದಾರೆ, ಅಂಗಿ ಇಲ್ಲದ ಮೈ, ಲಿಂಗವಿಲ್ಲದ ಗುಡಿ, ಒಡಕು ಬಾಯಿಯವಳ ಮನೆ ವಾರ್ತೆ, ಸಾರಿ ಅಡಿಕೆ ಇಲ್ಲದ ವೀಳೆ, ಕಿಟಕಿ ಇಲ್ಲದ ಮನೆ, ಒಡಕು ಬಾಯಿಯವಳ ಮನೆ ವಾರ್ತೆ, ಎಣ್ಣೆಯ ಕುಡಿಕೆ ಒಡೆದಂತೆ ಸರ್ವಜ್ಞ. ಹಾಗಾಗಿ ಎಣ್ಣೆಯ ಎಣ್ಣೆ ತುಂಬಿರುವ ಮಡಿಕೆ ಒಡೆದೋದ ಮೇಲೆ ಹೇಗೆ ಎಣ್ಣೆಯೆಲ್ಲ ಸೋರಿ ಹೋಗುತ್ತೋ ಹಾಗೆ ಮನೆಯಲ್ಲಿರೋ ಹೆಣ್ಣುಮಕ್ಕಳು ಬಾಯಿ ತಪ್ಪಿ ಏನೇನೋ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಏನೇನೋ ಹೇಳೋಕೆ ಶುರು ಮಾಡಿದ್ರೆ ಮನೆಯ ಗೌರವ ಸೋರಿ ಹೋಗುತ್ತೆ, ಹಾಳಾಗುತ್ತೆ ಅನ್ನೋದನ್ನು ನಾವು ಅದಕ್ಕೆ ಮನೇಲಿ ಏನೇ ನಡೀಲಿ, ಜಗಳ ನಡೀಲಿ, ಏನಾದರೂ ನಡೀಲಿ, ಒಬ್ಬ ಎಲ್ಲೋ ಗುರುವಿನ ಬಳಿ ಹೇಳೋದು ಅಥವಾ ಯಾರೋ ದೊಡ್ಡವ್ರ ಬಳಿ ಹೇಳೋದು ಸರಿ. ಮನೆಯಲ್ಲಿ ನಡೆದಿದ್ನೆಲ್ಲ ನೀವು ನಿಮ್ಮ ಫ್ರೆಂಡ್ಸ್ಗಳಿಗೆ ಸಿಕ್ಕ ಸಿಕ್ಕದವ್ರಿಗೆಲ್ಲ ಹೇಳ್ಕೊಂಡು ಬಂದುಬಿಟ್ರೆ ನಾಳೆ ದಿನ ನಿಮ್ಮನ್ನು ಅವರು ತುಚ್ಛವಾಗಿ ಕಾಣ್ತಾರೆ, ನಿಮ್ಮನ್ನು ಅವರು ಹೀಯಾಳ್ಸೋಕೆ ಶುರು ಮಾಡ್ತಾರೆ, ನಿಮ್ಮನ್ನು ಅವರು ಕಡೆಗಣಿಸೋಕೆ ಶುರು ಮಾಡ್ತಾರೆ ಅಲ್ವಾ? ಹಾಗಾಗಿ ಸಿಕ್ಕ ಸಿಕ್ಕದವ್ರ ಹತ್ರ ಎಲ್ಲ ನಿಮ್ಮ ಸಮಸ್ಯೆಗಳನ್ನು ಹೇಳಬೇಡಿ ಅನ್ನೋದು ಇಲ್ಲಿ ಬಹಳ ಮುಖ್ಯವಾಗಿ ದೊಡ್ಡವರು ಹೇಳ್ತಾ ಇರೋ ಮಾತು.